ಪುತ್ತೂರು ತಾಲೂಕು ಅರಿಯಡ್ಕ ಗ್ರಾಮದ ಕೌಡಿಚ್ಚಾರ್ ಸಮೀಪದ ಕುರುಂಜು ಮಣ್ಣಾಪು ಎಂಬಲ್ಲಿ ಕಾಡು ಹಂದಿಯೊಂದು ದಾಳಿ ನಡೆಸಿದ ಪರಿಣಾಮ ಸ್ಕೂಟರ್ ಸವಾರ ಕುಂಬ್ರ ಪೆಟ್ರೋಲ್ ಪಂಪ್ನ ಮ್ಯಾನೇಜರ್ ಆಗಿರುವ ಧನುಷ್ ಎಂಬವರು ತೀವ್ರ ಗಾಯಗೊಂಡ ಘಟನೆ ಆಗಸ್ಟ್ ಇಪ್ಪತ್ತರ ಬೆಳಗ್ಗಿನ ಜಾವ ನಡೆದಿದೆ. ಧನುಷ್ ಅವರು ಎಂದಿನಂತೆ ಬೆಳಿಗ್ಗೆ ಸ್ಕೂಟರ್ನಲ್ಲಿ ಕುಂಬ್ರ ಪೆಟ್ರೋಲ್ ಪಂಪ್ಗೆ ಬರುತ್ತಿದ್ದ ವೇಳೆ ಏಕಾಏಕಿ ಕಾಡು ಹಂದಿಯೊಂದು ಧನುಷ್ ಅವರು ಚಲಾಯಿಸುತ್ತಿದ್ದ ಸ್ಕೂಟರ್ ಮೇಲೆ ದಾಳಿ ನಡೆಸಿದೆ. ಈ ವೇಳೆ ನಿಯಂತ್ರಣ ತಪ್ಪಿ ಕೆಳಗೆ ಬಿದ್ದ ಧನುಷ್ ಅವರ ಮೇಲೆ ಎರಗಿ ಅವರ ಬಲಗೈಗೆ ಕಚ್ಚಿ ಗಂಭೀರ ಗಾಯಗೊಳಿಸಿದ್ದಲ್ಲದೆ ಇತರ ದೇಹದ ಭಾಗಗಳಿಗೆ ಗಾಯಗೊಳಿಸಿದೆ. ಗಾಯಾಳುವನ್ನು ನೂರ ಎಂಟು ಆಂಬ್ಯುಲೆನ್ಸ್ ಮೂಲಕ ಪುತ್ತೂರು ಸರಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೂಡುಬಿದ್ರೆ ಶ್ರೀ ಕ್ಷೇತ್ರ ಅಶ್ವತ್ಥಪುರ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದ ಆಶ್ರಯದಲ್ಲಿ ಋಗುಪಾಕರ್ಮ ನಡೆಯಿತು. ಪುರೋಹಿತರಾದ ಪಟ್ಟೆ ರಂಗನಾಥ ಭಟ್, ಪಟ್ಟೆ ಚಂದ್ರಮೌಳೀಶ್ವರ ಭಟ್, ಸಂತೋಷ ಭಟ್ ಶಾಖಪುರ ಹಾಗೂ ಸಂದೇಶ ಭಟ್ ಮಾಯಣ ಧಾರ್ಮಿಕ ವಿಧಿ ನೆರವೇರಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಹೆಗ್ಡೆ ಸಮಾಜ ಸಂಘದ ವತಿಯಿಂದ ಕೋಟೆಬಾಗಿಲು ವೀರಮಾರುತಿ ದೇವಸ್ಥಾನದಲ್ಲಿ ಸಾಮೂಹಿಕ ವಿಶೇಷ ಹೂವಿನ ಪೂಜೆ ಮತ್ತು ವೇತನ ವಿತರಣಾ ಸಮಾರಂಭ ವೀರಮಾರುತಿ ದೇವಸ್ಥಾನದಲ್ಲಿ ನಡೆಯಿತು. ದಾನಿಗಳ ನೆರವಿನಿಂದ ಹೆಗ್ಡೆ ಸಮಾಜದ ನೂರ ಐವತ್ತೈದು ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ದತ್ತಕ ಹಾಗೂ ಸಾಮಾನ್ಯ ಸೇರಿದಂತೆ ಸುಮಾರು ಆರು ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನವನ್ನು ವಿತರಿಸಿ ಸಾಧಕ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಸಂಘದ ಅಧ್ಯಕ್ಷ ನವೀನ್ ಹೆಗ್ಡೆ ಸ್ವಾಗತಿಸಿದರು. ಯುವ ಘಟಕದ ಕಾರ್ಯದರ್ಶಿ ವೈಷ್ಣವ್ ಹೆಗ್ಡೆ ನಿರೂಪಿಸಿದರು. ಪ್ರಣೀಲ್ ಹೆಗ್ಡೆ ವಿದ್ಯಾರ್ಥಿ ವೇತನದ ವಿವರವನ್ನು ನೀಡಿದರು. ಸುರೇಂದ್ರ ಕುಮಾರ್ ಹೆಗ್ಡೆ ವಂದಿಸಿದರು. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಮತ್ತು ವಿಚಾರಣೆಗೆ ಅನುಮತಿ ನೀಡಿರುವ ರಾಜ್ಯಪಾಲರ ಆದೇಶದ ವಿರುದ್ಧ ಕಾಂಗ್ರೆಸ್ ನಡೆಸಿದ ಪ್ರತಿಭಟನಾ ಸಭೆಯಲ್ಲಿ ರಾಜ್ಯಪಾಲರ ವಿರುದ್ಧ ವಿಧಾನ ಪರಿಷತ್ ಸದಸ್ಯ ಐವನ್ ಡಿಸೋಜಾ ಪ್ರಚೋದನಾಕಾರಿ ಮಾತುಗಳ ಮೂಲಕ ಹೇಳಿಕೆ ನೀಡಿರುವುದನ್ನು ಹಿಂದೂ ಜಾಗರಣ ವೇದಿಕೆ ಮೂಡಬಿದ್ರೆ ತಾಲೂಕು ಪ್ರಬಲವಾಗಿ ಖಂಡಿಸಿ ಮೂಡುಬಿದ್ರೆ ಪೊಲೀಸರಿಗೆ ದೂರು ನೀಡಿದೆ. ಈ ಸಂದರ್ಭದಲ್ಲಿ ಸಹ ಸಂಯೋಜಕ ಶರತ್ ಮಿಜಾರ್, ತಾಲೂಕು ಪ್ರಮುಖರಾದ ಅನೋಜ್ ಭಂಡಾರಿ, ಸುನಿಲ್, ಸುಧಾಕರ ಹೆಗ್ಡೆ, ಸಂದೀಪ್ ಬನ್ನಡ್ಕ ಮತ್ತಿತರರು ಉಪಸ್ಥಿತರಿದ್ದರು. ತರುಣಿಯೊಬ್ಬಳ ಜೊತೆಗೆ ಅಶ್ಲೀಲ ಚಾಟ್ ಮಾಡಿರುವುದಲ್ಲದೆ ಬತ್ತಲೆ ಫೋಟೋಗೆ ಒತ್ತಾಯಿಸಿದ್ದ ಹಿಮಾಚಲ ಪ್ರದೇಶದ ಬಿಜೆಪಿ ಶಾಸಕ ಹನ್ಸರಾಜ್ನನ್ನು ಬಂಧಿಸಲಾಗಿದೆ. ವಿಧಾನಸಭೆಯ ಮಾಜಿ ಉಪ ಸ್ಪೀಕರ್ ಕೂಡ ಆಗಿರುವ ಈ ಬಿಜೆಪಿ ಶಾಸಕ ಹಿಂದಿನಿಂದಲೂ ವಿವಾದಗಳಿಗೆ, ದೂರುಗಳಿಗೆ ಸಿಗುತ್ತಿರುವ ಆಸಾಮಿಯಾಗಿದ್ದಾನೆ. ಇಪ್ಪತ್ತರ ಪ್ರಾಯದ ಯುವತಿಯ ಜೊತೆಗೆ ಬಳಸಬಾರದ ಲೈಂಗಿಕ ಶಬ್ದಗಳನ್ನು ಬಳಸಿ ಚಾಟ್ ಮಾಡಿರುವುದು ತಿಳಿದು ಬಂದಿದೆ. ಸಂತ್ರಸ್ತ ಯುವತಿ ಕೂಡ ಬಿಜೆಪಿ ಕಾರ್ಯಕರ್ತರೊಬ್ಬರ ಮಗಳು. ಆಕೆ ನೀಡಿದ ದೂರಿನ ಮೇಲೆ ಚಂಬಾ ಪೊಲೀಸರು ಹನ್ಸರಾಜ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅಶ್ಲೀಲತೆ, ಲೈಂಗಿಕ ವಾಂಛೆಯ ಮಾತು ಸೆಕ್ಷನ್ ಎಪ್ಪತ್ತೈದು, ಅಪರಾಧ ಪಿತೂರಿ ಸೆಕ್ಷನ್ ಮುನ್ನೂರ ಐವತ್ತೊಂದರಡಿ ನಲವತ್ತೊಂದರ ಶಾಸಕನ ವಿರುದ್ಧ ಪ್ರಕರಣವನ್ನು ದಾಖಲಿಸಲಾಗಿದೆ.
ಇಟಲಿಯ ಕರಾವಳಿಯ ಕಡಲಲ್ಲಿ ವಿಲಾಸಿ ಪ್ರವಾಸಿ ನೌಕೆ ಮುಳುಗಿ ದುರಂತ ಸಂಭವಿಸಿದೆ. ಬ್ರಿಟಿಷ್ ಬಿಲ್ ಗೇಟ್ಸ್ ಎಂದು ಖ್ಯಾತಿ ಪಡೆದಿದ್ದ ಉದ್ಯಮಿ ಮೈಕ್ಲೆಂಜ್ ನಾಪತ್ತೆಯಾಗಿದ್ದಾರೆ. ಮೈಕ್ಲೆಂಜ್ ಅವರು ಸಾಫ್ಟ್ವೇರ್ ಉದ್ಯಮಿಯೂ ಆಗಿರುವರು. ಇಟಲಿಯ ಸಿಸಿಲಿ ಕರಾವಳಿಯಲ್ಲಿ ಈ ವಿಹಾರ ನೌಕೆ ಮುಳುಗಿದೆ. ಉದ್ಯಮಿ ಮೈಕ್ಲೆಂಜ್ ಅವರ ಮಡದಿ ಮತ್ತು ಮಕ್ಕಳು ಸೇರಿ ಇಪ್ಪತ್ತೆರಡು ಮಂದಿ ಪ್ರವಾಸಿಗರಿದ್ದರು. ರಕ್ಷಣಾ ಕಾರ್ಯಾಚರಣೆಯಲ್ಲಿ ಒಬ್ಬರ ಶವ ಸಿಕ್ಕಿದೆ. ಉದ್ಯಮಿ ನಾಪತ್ತೆಯಾಗಿದ್ದಾರೆ. ನೌಕೆಯು ಬಿರುಗಾಳಿಗೆ ಸಿಕ್ಕು ಮುಳುಗುವುದು ತಿಳಿಯುತ್ತಲೇ ಕರಾವಳಿ ಕಾವಲು ಪಡೆಯ ಸಿಬ್ಬಂದಿ ಕೂಡಲೇ ಕಾರ್ಯನಿರತರಾಗಿ ಮೈಕಲ್ರ ಹೆಂಡತಿ ಸಹಿತ ಹದಿನೈದು ಜನರನ್ನು ರಕ್ಷಿಸಿದ್ದಾರೆ. ಆದರೆ ಉದ್ಯಮಿ ಅವರ ಮಗಳು ಎಂದು ಏಳು ಜನರು ಸಿಕ್ಕಿಲ್ಲ. ಐರ್ಲೆಂಡ್ ಮೂಲದ ಮೈಕ್ಲೆಂಜ್ ಅವರು ಬ್ರಿಟನ್ನಿನ ಅಟೋಮಿನ ಸಾಫ್ಟ್ವೇರ್ ಕಂಪನಿ ನಡೆಸುತ್ತಲಿರುವ ಬಿಲಿಯನೇರ್ ಆಗಿದ್ದಾರೆ.